ಕನಕಪುರ: ಭಾನುವಾರ ತಾಲೂಕಿನ ಹೊಸದುರ್ಗ ಗ್ರಾಮದ ಶ್ರೀರಾಮ ಸರ್ವಜ್ಞ ಕುಂಬಾರರ ಸಂಘದ ಕಚೇರಿಯ ಉದ್ಘಾಟನೆ ನೆರವೇರಿಸಿದರು. ಸಂಘದ ಅಧ್ಯಕ್ಷರಾದ HV. ಕೃಷ್ಣ ಮಾತನಾಡಿ, ಕುಂಬಾರರು ಸಂಘಟನಾತ್ಮಕವಾಗಿ ಒಗ್ಗೂಡಬೇಕಿದೆ. ಕುಂಬಾರರು ಹಾಗೂ ಕುಂಬಾರ ವೃತ್ತಿ ಇಲ್ಲವಾದರೆ ಸಮಾಜದ ಇರುವಿಕೆ ಸಾಧ್ಯವಿಲ್ಲ. ನಮ್ಮ ಕಸುಬುಗಳನ್ನು ಗೌರವಿಸುವಂತಹ ಕೆಲಸಗಳಾಗಬೇಕಿದೆ. ಸಮಾಜದವರು ಹೊಂದಿಕೊಂಡು ಹೋಗುವ ಹಾಗೂ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಿ ಉಜ್ವಲ ಭವಿಷ್ಯ ನಿರ್ಮಾಣದತ್ತ ಗಮನ ಹರಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷ HV. ಮರಿಯಪ್ಪ, ಅಧ್ಯಕ್ಷರಾದ ಕೃಷ್ಣ, ಕಾರ್ಯಾಧ್ಯಕ್ಷ ನವೀನ್, ಉಪಾಧ್ಯಕ್ಷ ಜಗದೀಶ್, ಪ್ರಧಾನ ಕಾರ್ಯದರ್ಶಿ ದಿಲೀಪ್ ಕುಮಾರ್, ಉಪ ಕಾರ್ಯದರ್ಶಿ ಸೋಮಶೇಖರ್, ಖಜಾಂಚಿ ಚಂದ್ರಕಾಂತ್, ಕಾನೂನು ಸಲಹೆಗಾರ ವಿಜಿಕುಮಾರ್, ಸಹ ಕಾರ್ಯದರ್ಶಿ ಹನುಮಂತು, ನವೀನ್ ಕುಮಾರ್ ಸೇರಿದಂತೆ ನೂತನ ಪದಾಧಿಕಾರಿಗಳು, ನಿರ್ದೇಶಕರು ಸಭೆಯಲ್ಲಿ ಭಾಗವಹಿಸಿದ್ದರು.
ಸುದರ್ಶನಾಯ
ಇನ್ಕೆ ಕೊಡುದಿಲ್ಲ.
ಜ್ವಾಲಾಪರೀದಾಯ ಬ್ರಹ್ಮಣೇ ಜ್ಯೋತಿಷೇ ಸಹಸ್ರಾರ.
ಇನ್ನ ಹಿಂದಕ್ಕೆ ಮಾಡ್ಕೊಮ್ಮೆ ಬೈಕ್ಗಳು.
ಒಂದೇ ಕೊಡು, ಒಂದೊಂದೇ ಕೊಡು.
ಗನ್ಕಡಿ ಹಿಡ್ಕೊಡ್ಬಾರ. ಗನ್ಕಡಿ ಅವ್ರಿಗೆ ಒಂದೇ ಹೋಗು, ಎರಡು ಕೈ ಹಿಡ್ಕೊಬೇಡ, ಗನ್ಕಡಿ ಹಿಡ್ಕೊಡು.
ಎಲ್ರಿಗೂ ನಮಸ್ಕಾರ. ನಾನು ದಿಲೀಪ್ ಅಂತೇಳಿ. ಸೊ ಇವತ್ತು ನಮ್ಮ ರಾಮನಗರ ಜಿಲ್ಲೆ ಮತ್ತು ಕನಕಪುರ ತಾಲೂಕು ಹೊಸದುರ್ಗ ಗ್ರಾಮದಲ್ಲಿ ಶ್ರೀರಾಮ ಸರ್ವಜ್ಞ ಕುಂಬಾರರ ಸಂಘನ ಒಂದು ಉದ್ಘಾಟನೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅದಕ್ಕೆಲ್ಲರೂ ಕೂಡ ಗಣ್ಯರು ಬಂದಿದ್ದಾರೆ. ಅವ್ರಿಗೂ ಕೂಡ ಹೃತ್ಪೂರ್ವಕವಾಗಿ ಮತ್ತು ಸ್ವಾಗತ ಹಾಗೂ ಈ ಕಾರ್ಯಕ್ರಮಕ್ಕೆ ಎಲ್ಲ ಸಹಕಾರ ನೀಡಿದಂತ ಹೊಸದುರ್ಗ ಗ್ರಾಮಸ್ಥರು ಮತ್ತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತೆ ನಮ್ಮ ಜಾತಿಯ ಎಲ್ಲ ಗಣ್ಯರಿಗೂ ಕೂಡ ನಾನು ಈ ಮೂಲಕ ನಾನು ಸ್ವಾಗತ ಕೊಡ್ತೇನೆ.
ಯೋಜನೆ ಹೇಳೋದು.
ಮುಂದಿನ ಯೋಜನೆ ತಿಳಿಸ್ತೀವಿ.
ತುಂಬ ದಿನಗಳಿಂದ ಒಂದು ನಮ್ಮ ಹೊಸದುರ್ಗದಲ್ಲಿ ಒಂದು ಕುಂಬಾರ ಸಂಘ ಮಾಡಬೇಕು ಅಂತ ತುಂಬ ದಿನದಿಂದ ಪ್ರಯತ್ನ ಪಟ್ಟಿದ್ವಿ. ಆದರೆ ಇವತ್ತು ನಮಗೆ ಅದೊಂದು ಅವಕಾಶ ಸಿಕ್ಕಿದೆ. ಹಾಗಾಗಿ ಕಾನೂನು ರೀತಿಯಲ್ಲಿ ನಾವು ಸಂಘವನ್ನು ಯಾವ ರೀತಿ ನೋಂದಾಯಿಸಬೇಕಿತ್ತು ಅದೇ ರೀತಿ ನೋಂದಾಯಿಸಿದ್ದೀವಿ. ಅದೇ ರೀತಿ ಒಂದು ಕಚೇರಿ ಕೂಡ ಮಾಡಬೇಕು ಮತ್ತು ನಮ್ಮ ಸಂಘ ಯಾವಾಗಲೂ ಕೂಡ ಆಕ್ಟಿವ್ ಆಗಿ ಕೆಲಸ ಮಾಡ್ತಿರ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತೊಂದು ಕಚೇರಿ ಕೂಡ ಓಪನ್ ಮಾಡಿದ್ದೀವಿ. ನಮ್ಮ ಮುಂದಿನ ಉದ್ದೇಶ ಏನಂದರೆ, ನಮ್ಮ ಜನಾಂಗದಲ್ಲಿ ಹಿಂದುಳಿದಿರುವಂಥವ್ರಿಗೆ ಒಂದು ಸಹಾಯ ಮಾಡುವಂಥದ್ದು, ಒಂದು ಪ್ರೋತ್ಸಾಹ ಮಾಡೋದು, ಮತ್ತು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ನೀಡುವಂಥದ್ದು, ಮತ್ತು ವಿದ್ಯಾಭ್ಯಾಸಕ್ಕೆ ತೊಂದರೆ ಇರುವಂಥವ್ರಿಗೆ ಮತ್ತು ಓದೋದಕ್ಕೆ ಕಷ್ಟ ಆಗ್ತಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಸಹಾಯ ಮಾಡಿ ನಮ್ಮ ಒಂದು ಏನು ಈ ಸಂಸ್ಥೆ ಇದೆ, ಒಂದು ಕಮಿಟಿ ಇದೆ, ಅದರಿಂದ ಎಷ್ಟಾಗುತ್ತೋ ಅಷ್ಟು ನಾವು ನೆರವು ಕೊಡಬೇಕು ಅನ್ನೋ ಒಂದು ಮುಖ್ಯ ಕಾರಣದಿಂದ ಒಂದು ಈ ಸಂಘನ ನಾವು ಇವತ್ತು ಸ್ಥಾಪನೆ ಮಾಡಿದ್ದೀವಿ. ಮತ್ತೆ
ಮುಂದಿನ ತಿಳಿಸ್ತೀವಿ ಅಂತ, ಮುಂದಿನ ವಿದ್ಯಮಾನಗಳು ತಿಳಿಸ್ತೀವಿ.
ಸೊ ಈಗ ತಾನೇ ನಾವು ಪ್ರಾರಂಭ ಮಾಡಿರೋದ್ರಿಂದ ಸೊ ಮುಂದೆ ನಡೆಯುವಂಥ ಎಲ್ಲ ವಿಚಾರಗಳನ್ನು ಕೂಡ ನಿಮಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀವಿ. ಸೊ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಇವತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆ ಕನಕಪುರ ತಾಲೂಕು ಹೊಸದುರ್ಗ ಗ್ರಾಮದಲ್ಲಿ ಶ್ರೀರಾಮ ಸರ್ವಜ್ಞ ಕುಂಬಾರ ಸಂಘವನ್ನ ಉದ್ಘಾಟನೆ ಮಾಡಿದ್ದೇವೆ. ಈ ಶುಭ ಸಂದರ್ಭದಲ್ಲಿ ಈ ಉದ್ಘಾಟನೆಯ ಮುಖ್ಯ ಉದ್ದೇಶ ಅಥವಾ ಇದರ ಧ್ಯೇಯೋದ್ದೇಶಗಳೇನು ಅನ್ನೋದಾದ್ರೆ, ನನ್ನ ಸ್ನೇಹಿತನಾದಂಥ ದಿಲೀಪ ನಿಮ್ಗೆ ಆಲ್ರೆಡಿ ತಿಳಿಸಿದ್ದಾನೆ. ನಮ್ಮ ಜನಾಂಗ ಮೊದಲಿಂದನೂ ಕೂಡ ರಾಜಕೀಯವಾಗಿರ್ಬೋದು ಅಥವಾ ಶೈಕ್ಷಣಿಕವಾಗಿರ್ಬೋದು ಬಹಳ ಹಿಂದೆ ಇರತಕ್ಕಂಥ ಒಂದು ಜನಾಂಗ ಆಗಿದೆ. ಮುಂದಿನ ದಿನಗಳಲ್ಲಿ ಈ ನಾವೇನು ಸಂಘವನ್ನು ಉದ್ಘಾಟನೆ ಮಾಡಿದ್ದೀವಿ, ಈ ಸಂಘದ ವತಿಯಿಂದ ನಮ್ಮ ಜನಾಂಗದಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು ಉತ್ತಮ ಪ್ರತಿಭೆಯನ್ನು ಹೊಂದಿರತಕ್ಕಂಥ ವಿದ್ಯಾರ್ಥಿಗಳಿರ್ತಾರೆ, ಅವರಿಗೆ ಪ್ರೋತ್ಸಾಹವನ್ನು ನೀಡ್ತಕ್ಕಂಥದ್ದು ಇರ್ಬೋದು, ಅಥವಾ ಅವರು SSLC ಅಥವಾ PUCಗಳಲ್ಲಿ ಉತ್ತಮ ಅಂಕವನ್ನು ಪಡ್ಕೊಂಡಾಗ ಅವ್ರಿಗೆ ಪ್ರತಿಭಾ ಪುರಸ್ಕಾರ ಮಾಡ್ತಕ್ಕಂಥದ್ದು ಇರ್ಬೋದು. ಅದೇ ರೀತಿ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಆದಂಥ KAS, IAS, FDA, SDA ಈ ಥರ ಬ್ಯಾಂಕಿಂಗು ಯಾವುದೇ ಕ್ಷೇತ್ರದಲ್ಲಿ ಎಕ್ಸಾಮನ್ನು ಬರೆಯೋದಕ್ಕೆ ಯಾವೆಲ್ಲ ವಿದ್ಯಾರ್ಥಿಗಳು ಆಸಕ್ತಿಯನ್ನು ವಹಿಸ್ತಾರೋ ಅಂತಹ ಬಡ ವಿದ್ಯಾರ್ಥಿಗಳಿಗೆ, ಅಂತಹ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನಮ್ಮ ಸಂಘದ ವತಿಯಿಂದ ಯಾವ ರೀತಿಯ ಧನ ಸಹಾಯ ಇರ್ಬೋದು ಅಥವಾ ಅವ್ರು ಯಾವುದೇ ರೀತಿಯ ಸಹಾಯವನ್ನು ನಿರೀಕ್ಷೆ ಮಾಡ್ತಾರೋ ಆ ನಿರೀಕ್ಷೆಯನ್ನು ಪೂರ್ಣ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾವು ಇವತ್ತು ಈ ಸಂಘವನ್ನು ಶುರು ಮಾಡಿದ್ದೀವಿ. ಇದಕ್ಕೆ ನಮ್ಮ ಹೊಸದುರ್ಗ ಗ್ರಾಮಸ್ಥರ ಎಲ್ಲ ಜನಾಂಗದವರ ಸಹಕಾರ ಇದೆ ಅಂತ ಹೇಳ್ತಾ ಈ ಸಂಘದ ಮುಂದಿನ ನಡೆನುಡಿಗಳ ಬಗ್ಗೆ ಇವತ್ತೊಂದು ಮೀಟಿಂಗನ್ನು ಮಾಡ್ತೀವಿ. ಆ ಮೀಟಿಂಗ್ ನಂತರ ಏನೆಲ್ಲ ನಾವು ಕಾರ್ಯಕ್ರಮನ ಹಮ್ಮಿಕೊಳ್ಬೇಕು ಅನ್ನುವಂಥ ಪ್ಲಾನ್ ಮಾಡಿದ್ದೀವಿ, ಅದನ್ನು ನಿಮಗೆ ತಿಳಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ.
ಈ ಬಂದಿರತಕ್ಕಂಥ ನಮ್ಮ ಎಲ್ಲ ಕುಲ ಬಾಂಧವರಿಗೂ ನಮಸ್ಕಾರಗಳು. ಈಗ ಏನು ಬಂದಿದ್ದೀರಾ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ರೆ ತುಂಬ ಖುಷಿ ಆಗ್ತಿತ್ತು. ಆದರೆ <clears throat> ನಮ್ಮೂರಿನಲ್ಲಿ ಇರ್ತಕ್ಕಂಥ ಜನಸಂಖ್ಯೆಯಲ್ಲಿ ಅದನ್ನ ತುಲನೆ ಮಾಡಿಕೊಂಡ್ರೆ ಕೇವಲ 40% ಮಾತ್ರ ಬಂದಿದ್ದೀರಾ. ಅದು ಮನ್ಸಿಗೆ ತುಂಬ ಬೇಜಾರಾಗಿದೆ. ಮುಂದಿನ ದಿನಗಳಲ್ಲಿ ಯಾರೇ ಆಗಲಿ ಈ ಥರ ಒಂದು ಬೇಜವಾಬ್ದಾರಿ ತೋರಿಸ್ಬೇಡಿ ಅಂತ ನಿಮ್ಮಲ್ಲಿ ಮತ್ತೊಮ್ಮೆ ಕಳಕಳಿ ಮಾಡ್ತಾ ಇದ್ದೀನಿ. ಯಾಕಂದರೆ ನಮ್ಮಲ್ಲೇ ಒಗ್ಗಟ್ಟಿಲ್ಲ ಅಂದಾಗ ಬೇರೆ ನಾವೇನು ಒಂದು ಸ್ಟೆಪ್ ಮಾಡೋಕ್ಕಾಗಲಿ, ಒಂದು ಏನಾರು ಅಭಿವೃದ್ಧಿ ಮಾಡೋಕ್ಕಾಗಲಿ, ನಮ್ಮ ಜನಕ್ಕೆ ನಾವು ಸರ್ಕಾರದಿಂದ ಏನು ಸೌಲಭ್ಯ ಬರ್ತದೆ ಅದನ್ನ ಪಡ್ಕೊಳ್ಳೋಕ್ಕಾಗಲಿ ನಮ್ಗೆ ಅನುಕೂಲ ಆಗಲ್ಲ. ದಯವಿಟ್ಟು ಎಲ್ಲರೂ ಮತ್ತೊಂದು ಸಾರಿ ಮಗದೊಂದು ಸಾರಿ ಏನಾರ ಸಭೆ ನಡೆದಾಗ, ಈಗ ಆಫೀಸ್ ಮಾಡಿದ್ದೀವಿ, ಎಲ್ಲರೂ ಬಂದು ಸಹಕರಿಸಿ ಆಫೀಸ್ನಲ್ಲಿ ನಿಮ್ಮ ಒಪಿನಿಯನ್ನು ಮತ್ತು ಸರ್ಕಾರದಿಂದ ಏನು ಸೌಲಭ್ಯ ಬರ್ತದೆ ಅದ್ರದ್ದೆಲ್ಲ ವಿವರ ಕೊಡ್ತೀವಿ ನಾವು. ಅದನ್ನೆಲ್ಲ ತಗೊಂಡು ಸರ್ಕಾರದಿಂದ ಸಿಗತಕ್ಕಂಥ ಸೌಲಭ್ಯಗಳನ್ನ ಎಲ್ಲರೂ ಉಪಯೋಗ ಪಡಿಸ್ಕೊಳ್ಳಿ ಅಂತ ನಾವು ಈ ಸಂಘ ಮಾಡಿದ್ದೀವಿ. ದಯವಿಟ್ಟು ಇನ್ನು ಮುಂದೆ ಈ ಸಂಘವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ, ಈಗ ನಾವೇನು ಗ್ರಾಮದ ಮಟ್ಟದಲ್ಲಿ ಬೆಳೆದು ಸ್ಟಾರ್ಟ್ ಮಾಡಿದ್ದೀವಿ, ಇದನ್ನ ಜಿಲ್ಲಾ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅಂತ ನನ್ನೊಂದು ಅಭಿಲಾಷೆ ಇದೆ. ದಯವಿಟ್ಟು ನೀವೆಲ್ಲ ಸಹಕಾರ ಮಾಡಬೇಕು. ರಾಷ್ಟ್ರ ಮಟ್ಟದಲ್ಲೂ ಬೆಳಿಬೇಕು ಅನ್ನೋದು ಅಭಿಲಾಷೆ ಇದೆ. ದಯವಿಟ್ಟು ನಮ್ಮೂರು, ನಮ್ಮ ಘನತೆ, ನಮ್ಮ ಜನಾಂಗ, ನಮ್ಮ ಸಂಘ ಅನ್ನೋದನ್ನ ಒಂದು ಮನಸ್ಸಿನಲ್ಲಿ ಇಟ್ಕೊಂಡು ಎಲ್ಲರೂ ಸಹಕರಿಸ್ಬೇಕಂತ ತಮ್ಮಲ್ಲೇ ವಿನಂತಿಸ್ತೇನೆ.
ಪಿನ್ನರ್ ಪಿನ್ನರ್ ಯಾಕ್ರ ಮಾಡಿ ಪಿನ್ನರ್.
ಶ್ರೀರಾಮ ಕುಂಬಾರ ಸಂಘದ ಗೌರವಾಧ್ಯಕ್ಷರಾದಂಥ ನಿವೃತ್ತ ಪೊಲೀಸ್ ಅಧಿಕಾರಿಯಾದಂಥ ಶ್ರೀ ಮರಪ್ಪಣ್ಣನ HV ಮರಿಯಪ್ಪನವ್ರನ್ನ ಹೋಗಿ ಕೇಳ್ಕೊಂಡಾಗ ಅವರು ಯಾವುದೇ ರೀತಿ ಒಂದು ಅನುಮಾನ ಪಡೆದಂಗೆ ನಮ್ಮ ಜನಾಂಗದ ನಮ್ಮ ಸಂಘ ಬೆಳಿಬೇಕು ಅಂತ ಎಲ್ಲಾ ರೀತಿಯಲ್ಲಿ ಸಹಕಾರ ಮತ್ತು ಪ್ರೋತ್ಸಾಹ ನೀಡ್ತೀನಿ ಅಂತ ನಮ್ಮ ಸಂಘಕ್ಕೆ ಮುಂದೆ ಬಂದಿದ್ದಾರೆ. ಇವತ್ತೊಂದು ದಿನ ಅವ್ರನ್ನ ನಾವು ಗೌರವಾಧ್ಯಕ್ಷರಾಗಿ ಸೆಲೆಕ್ಷನ್ ಮಾಡ್ಕೊಂಡಿದ್ದೀವಿ. ಇನ್ನು ಮುಂದೆ ಅವರ ಸಲಹೆ ಗೌರವದಿಂದ ನಾವು ಅವರ ಅಂಡರ್ನಲ್ಲಿ ಒಳ್ಳೆ ರೀತಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊತೀನಿ. ಗೌರವಾಧ್ಯಕ್ಷರಾದಂಥ ಶ್ರೀ ಮರಿಯಪ್ಪನವರಿಗೆ ಶ್ರೀರಾಮ ಸರ್ವಜ್ಞ ಕುಂಬಾರ ಸಂಘದಿಂದ ಒಂದು ಪುಷ್ಪಮಾಲಿಕೆ ಅರ್ಪಣೆ ಮಾಡ್ತಾರೆ.
ಪುಷ್ಪಮಾಲಿಕೆಯನ್ನು ಅರ್ಪಿಸುತ್ತೇವೆ ಅಂತ ಹೇಳಿ. ನೆಕ್ಸ್ಟ್ ಆಯ್ತಾ?
ನೆಕ್ಸ್ಟ್ ಶ್ರೀರಾಮ ಸರ್ವಜ್ಞ ಕುಂಬಾರ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ HV Krishna ಅವರು.
ನೆಕ್ಸ್ಟ್ ಕರಿ ಅವ್ರನ್ನ.
ಇವರು ಶ್ರೀರಾಮ ಸರ್ವಜ್ಞ ಕುಂಬಾರ ಸಂಘದ ಅಧ್ಯಕ್ಷರಾಗಿರ್ತಾರೆ. ವಯಸ್ಸಿನಲ್ಲಿ ಚಿಕ್ಕವರು ಇರ್ಬೋದು, ದೊಡ್ಡವರು ಇರ್ಬೋದು, ಸಂಘದಲ್ಲಿ ಪದಾಧಿಕಾರಿ ಆಗ್ಲಿ ಗೌರವ ಅಧ್ಯಕ್ಷರಾಗ್ಲಿ ಯಾವ್ದು ಒಳ್ಳೇದ ಇದು ದೊಡ್ಡದು ಚಿಕ್ಕದು ಅಂತ ಭೇದ ಭಾವ ಬರಬಾರ್ದು. ಎಲ್ಲರೂ ಸಹಕಾರ ಪ್ರೋತ್ಸಾಹ ನೀಡ್ಕೊಂಡು ಹೋಗ್ಬೇಕಂತ ಕೇಳ್ಕೊತಾ ಇದೀನಿ. ಶ್ರೀ ಹೊಸದುರ್ಗ ಕುಂಬಾರರ ಗ್ರಾಮಸ್ಥರ ಪರವಾಗಿ ಕೃಷ್ಣ ಅವ್ರಿಗೆ ಅಧ್ಯಕ್ಷರ ಸ್ಥಾನ ಕೊಟ್ಟಿದ್ದೀವಿ. ಅವ್ರಿಗೊಂದು ಪುಷ್ಪಮಾಲಿಕೆ ಅರ್ಪಿಸ್ತಾ ಇದ್ದೀವಿ.
ಕಾರ್ಯಾಧ್ಯಕ್ಷರು ನವೀನ್ ಕುಮಾರ್.
ಕಾರ್ಯಾಧ್ಯಕ್ಷರ ಹೆಸರು ಏನದ? ಸುಂದರಣ್ಣ.
ಕಾರ್ಯಾಧ್ಯಕ್ಷರು ನವೀನ್ ಕುಮಾರ್ ಅಂತ. ಇವರು ಎಲ್ಲ ಕಡೆಯಲ್ಲಿ ಸುಂದರ್ ಸುಂದರ್ ಅಂತ ನಾಮಾಂಕಿತದಲ್ಲಿ ಬಂದವ್ರೆ. ಹಂಗಾಗಿ ಇವ್ರ ಹೆಸರು ಸುಂದ್ರ ಅಂತ ಇರುತ್ತೆ. ನವೀನ್ ಕುಮಾರ್ ಅಂತ ಸಂಘದ ಕಾರ್ಯಾಧ್ಯಕ್ಷರಾಗಿ ಜವಾಬ್ದಾರಿ ತಗೋತಿದ್ದಾರೆ.
ಎದೊಳ ನಿಂದಾಯ್ತು.
ಕಾರ್ಯದರ್ಶಿ ಬಾಣ ನೀನ್ ಇಲ್ಲಿಗೆ. ಇಲ್ಲ, ನೀನ್ ಬರ್ರಿ. ದಿಲೀಪ್ ಕುಮಾರ್ ಅವರು, HS Dilip Kumar ಅವರು ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಇವ್ರಿಗೂ ಸಂಘದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಖಜಾಂಚಿ ಸಂಘದ ಜವಾಬ್ದಾರಿ ಬಹು ಮುಖ್ಯವಾಗಿ ಖಜಾಂಚಿ ಇರ್ತದೆ. ಆ ಖಜಾಂಚಿ ಸ್ಥಾನವನ್ನು ಇದರಲ್ಲಿ ಒಂದು ಸಣ್ಣದು ಚಿಕ್ಕದು ವ್ಯತ್ಯಾಸಗಳು ಇರ್ತವೆ. ಅವೆಲ್ಲ ನೋಡ್ಕೊಂಡು ಸರಿದೂಗಿಸ್ಕೊಂಡು ಸಂಘದ ಏಳಿಗೆಗೆ ಖಜಾಂಚಿ ಪಾತ್ರ ಮುಖ್ಯವಾಗಿರ್ತದೆ. ಖಜಾಂಚಿಯನ್ನು ಚಂದ್ರಕಾಂತ್ ಅವರು ಕೊಟ್ಟಿದ್ದೀವಿ. ಚಂದ್ರಕಾಂತ್ ಅವರು ಸಂಘದ ಪರವಾಗಿ ಅಭಿನಂದನೆ. ಆಮೇಲೆ ಉಪ ಕಾರ್ಯದರ್ಶಿ ಸೋಮಶೇಖರ್ HV. ಉಪ ಕಾರ್ಯದರ್ಶಿ ಸೋಮಶೇಖರ್ ಅವರು.
ಇರೋಣ ಇರೋಣ.
ಉಪ ಕಾರ್ಯದರ್ಶಿ ಸೋಮಶೇಖರ್ ಅವರಿಗೆ ಸಂಘದ ಪರವಾಗಿ ಒಂದು ಪುಷ್ಪಮಾಲೆಯನ್ನು ಅರ್ಪಿಸ್ತಾ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಆಮೇಲೆ ಕಾನೂನು ಸಲಹೆಗಾರರಾಗಿ
ವಿಜಯ್ ಬಾ ಬಾ ಬಾ.
ಕಾನೂನು ಸಲಹೆಗಾರರಾಗಿ
ಬಾರ ಬಾರ ಮಾರ.
ಕಾನೂನು ಸಲಹೆಗಾರರಾಗಿ ವಿಜಯ್ ಕುಮಾರ್ HP ಇವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಇನ್ ಮುಂದೆ ಸಂಘಕ್ಕೆ ಬೇಕಾದಂತ ಎಲ್ಲ ಕಾನೂನು ತೊಡಕುಗಳನ್ನು ನಿವಾರಿಸಿ ಒಳ್ಳೆ ಸಲಹೆಗಳನ್ನು ಕೊಟ್ಟೋಗ್ಬೇಕಂತ ಕೇಳ್ಕೊತೀವಿ. ಆಮೇಲೆ ಸಂಘಟನಾ ಕಾರ್ಯದ ಹನುಮಂತ ಶೆಟ್ಟಿ ಯಾರು ಶಾಸ್ತ್ರಿ ಮಗ, ಶಾಸ್ತ್ರಿ ಮಗ ಅವರು ಬರ್ಲಿಲ್ಲ.
ಬರ್ದದ ಕಾರಣ ಅವರು ಯಾರು ಇದ್ದಾರಲ್ಲ ಅವ್ರ ಕಡೆ.
ಆಮೇಲೆ ರಾಮಚಂದ್ರ HV ಅವರು ನಮ್ಮ ತಿತ್ಕಿರಿ ಅವರು ಆಬ್ಸೆಂಟ್ ಇದ್ದಾರೆ.
ತಿತ್ಕಿರಿ.
ಆಮೇಲೆ ರವಿ HR ಮಜ್ಜಿಗೆ, ರವಿ HR. ಆಮೇಲೆ ಸಂಘಟನಾ ರಾಮಕೃಷ್ಣ HR, ಸಂಘಟನಾ ಕಾರ್ಯದರ್ಶಿ ಅಜಯ್ ಕುಮಾರ್ HS, ಸಂಘಟನಾ ಕಾರ್ಯದರ್ಶಿ ಚೇತನ್ ಡಿ, ಆಮೇಲೆ ಸಂಘಟನಾ ಕಾರ್ಯದರ್ಶಿ ಯೋಗೇಶ್ HR.
ಅವರ ಇಲ್ಲ.
ಇಷ್ಟು ಜನ ಸಂಘಟನೆ ಇರೋರು ಅವರೇ ಇಲ್ವಲ್ಲ.
ಅವರು ಪಟ್ಟಿ ಬರ್ತಾ ಇದೀನಿ ಈಗ. ಸಂಘದ ನಿರ್ದೇಶಕಗಳಾಗಿ ರಾಮು.
ರಾಮಣ್ಣ.
ನಿರ್ದೇಶಕರು ಹನುಮಂತ್ ಶೆಟ್ಟರ್ ಅವರು.
ಹನುಮಂತಣ್ಣ ಡೈರೆಕ್ಟ್ ಹಾಕಿ ಹಾಕಿ.
ಹಾಕ್ಬಿಡ್ರಿ ಹಾಕ್ಬಿಡ್ರಿ. ಆಮೇಲೆ ರಾಮಣ್ಣ ಅವರು.
ಅಣ್ಣ.
ರಾಮಣ್ಣ.
ಕೆಂಪಣ್ಣ ಕೆಂಪ.
ಆಮೇಲೆ
ಕೆಂಪಣ್ಣ ಜಗದೀಶ್ ಅಂತ ಅದಲ್ಲ, ಕೆಂಪಣ್ಣನದು.
ಆಮೇಲೆ ಮಹಾದೇವ್ HS Ramanna ಅವರು ಸಂಘಟನಾ ಇದು ನಿರ್ದೇಶಕರಾಗಿ ಕಾರ್ಯನಿರ್ವಹಿಸ್ತಾರೆ. ಮಾದೇವಣ್ಣ ಅವರು. ಆಮೇಲೆ HC Mahesh ಅವರು.
ಮಾದೇವಣ್ಣ
ಮಹೇಶ್, KC Mahesh ಅವರು. ಆಮೇಲೆ HK Arun Kumar.
ಇಲ್ಲ ಇಲ್ಲ ಇಲ್ಲ.
ಆಮೇಲೆ ರಾಜೇಶ್ ಅವರು. ರಾಜೇಶ್ ಸಂಘದ ಪರವಾಗಿ ನಿರ್ದೇಶಕರಾಗಿ ರಾಜೇಶ್ ಅವರು ಕಾರ್ಯನಿರ್ವಹಿಸ್ತಿದ್ದಾರೆ. ಇಲ್ಲಿ ಬಹು ಮುಖ್ಯವಾಗಿ ನಮ್ಮ ಸಂಘಕ್ಕೆ ನಾವು ಕರೆದ ತಕ್ಷಣ ನಮ್ಮ ಹಿರಿಯರಾದಂತ ನಮ್ಮ ಕಂಡಕ್ಟರ್ ಶಿವಣ್ಣ ಅವರು ಸಂಘಕ್ಕೆ ಬಂದಿದ್ದಾರೆ. ಅವ್ರಿಗೆ ಒಂದು ಚಿಕ್ಕಾಗಿ ಪುಷ್ಪಮಾಲಿಕೆಯನ್ನು ಅರ್ಪಿಸ್ತಾ ಇದ್ದೇವೆ. ಆಮೇಲೆ ರಾಮದೇವ್ರ ದೊಡ್ಡಿ ಕೆಂಪಣ್ಣ ಅವರು,
ಕೆಂಪಣ್ಣ ಕುತ್ಕೋ.
ಕೆಂಪಣ್ಣ ಅವರು ರಾಮದೇವ್ರ ದೊಡ್ಡಿ. ಯಾರು ಎತ್ಕೊಳ್ರಿ ಯಾರ? ರಾಮದೇವ್ರ ದೊಡ್ಡಿ ಕೆಂಪಣ್ಣನವರು. ಅಂಗಡಿ ರಾಮು ಅವರು. ಉನ್ನತ ವ್ಯಾಸಂಗ ಮಾಡ್ತೇವೆ ರಾಮಚಂದ್ರ ಅವರು.
ಹಾಕೋಣ ಹಾಕೋಣ.
ಹಾಗೂ ಜಗದೀಶ್ ಅವರು. ಜಗದೀಶ್ ಅವರು. ಆಮೇಲೆ ನಮ್ಮ ಹಿರಿಯರಾದ ಬಡ್ಲಣ್ಣನವರು, ಬಡ್ಲಣ್ಣ ಕಾರ್ಯಕ್ರಮದಲ್ಲಿ ಸಿಹಿ ಹಂಚಿದಂತ ಸಿಹಿ ಮನಸ್ಸುಳ್ಳ
ಬಡ್ಲಪ್ಪ.
ಹಾಕೋಣ.
ಹಾ.
ಹಾಗೂ
ಹಾ, ಬಾ ಬಿಡಪ್ಪ.
ಬಡ್ಲಣ್ಣನವರು, ಆಮೇಲೆ ವಿಠಲ್ ಅವರು. ಆಮೇಲೆ
ಸೇತು ಸೇತು.
ಈಗ ನಮ್ಮ ಸಂಘದಲ್ಲಿ ಒಂದು ಆಂತರಿಕ ಲೆಕ್ಕ ಪರಿಶೋಧನೆ ಅಂತ ಇರ್ತದೆ. ಅದನ್ನ ನಾವು ಮುಂದಿನ ದಿನಗಳಲ್ಲಿ ಮಾಡ್ಕೋತೀವಿ. ಅದಕ್ಕೆ ಮುಖ್ಯವಾಗಿ ಇವಾಗ ಮುತ್ತರಾಜು ಮತ್ತು ಯೋಗೇಶ್ ಕುಮಾರ್ ಅವ್ರನ್ನ ಇದು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇಬ್ಬರಿಗೂ ಒಟ್ಟಿಗೆ ಅಭಿನಂದನೆ ಸಲ್ಲಿಸೋಣ ಅವ್ರಿಗೆ. ಮುತ್ತರಾಜು.
ಮುತ್ತ ಯೋಗ ಕೆಂಪ ಕೆಂಪ ಚೇರ್ ಎತ್ಕೊ ಇನ್ನೊಂದು.
ಯಾರು ಇನ್ನೊಬ್ರಲ್ಲ?
ಹಾಕಣ ಹಾಕಣ, ಹಾಕಿ ಹಾಕಿ ಹಾಕಿ.
ಮುತ್ತಣ್ಣ.
ನೋಡಿ ಜೋಡೆತ್ತುಗಳು.
ಇದು ಕೆಂಪಣ್ಣ ಕೆಂಪಣ್ಣ.
ಹಾಗೂ ನಮ್ ದಶರಥ್ ಅವರು ನಮ್ಮ ಜನಾಂಗದಲ್ಲಿ ಅತಿ ಹೆಚ್ಚು ಆಕ್ಟಿವ್ ಆಗಿರ್ತಕ್ಕಂಥ ನಮ್ಮ ಸೇತು ಬಾಂಧವರು. ಹೀಗೆ ಬಂದು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ,
ಬರ್ಬೇಕು ಬರ್ಬೇಕು ಸೇತು ಅಣ್ಣ.
ನಮ್ಮ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಸೇತು ಬಾಂಧವರು ಇದ್ರೇನೆ.
ಸೇತು ಅಣ್ಣವ್ರಿಗೆ ಅವ್ರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು.
ಆಮೇಲೆ ನಮ್ಮ ಜನಾಂಗದವರಾದಂತ ಪಕ್ಕದ ಗ್ರಾಮದವರಾದ್ರೂ ನಾವು ಕರೆದ ತಕ್ಷಣ ಬಂದಿದ್ದಾರೆ ಸಂತೋಷ್ ಅವರು. ಮುಂದಿನ ದಿನಗಳಲ್ಲಿ ಅವ್ರನ್ನೂ ಸಹ.
ಏ ಬರ ಬರ, ಏ ಎಲ್ಲಾರು ಬೇರೆ ಪ್ರಸಾದ ಕುತ್ಕೊಳ್ಳ ಹೋಗ.
ಬರ್ಬೇಕು, ಬನ್ನಿ ಬನ್ನಿ. ಇವ್ರಿಗೂ ಕೂಡ ಅಭಿನಂದನೆಗಳು,
ಇಬ್ರು ಇಬ್ರು.
ಹಾಗೂ ಶಿವರುದ್ರ ಅವರು
ಹಾ.
ಅಭಿನಂದನೆಗಳು.
ಅಭಿನಂದನೆಗಳು. ನಮ್ಮ ಕುಮಾರ್ ಅವ್ರಿಗೆ, ಕುಮಾರ್ ಅವರು.
ಇಲ್ಲಿ ಹಾಗೆ
ಬಾ ಬಾ ಕುಮಾರಣ್ಣ. ಇನ್ನು ಯಾರು? ಹಾ, ರಮೇಶ್ ಅಣ್ಣ, ಹಾಕು ಹಾಕು.
ಹಾಗೆ ಕುಮಾರಣ್ಣವ್ರಿಗೂ ಕೂಡ ಧನ್ಯವಾದಗಳು.
ಏ ಇರ್ಲಿ ಇರ್ಲಿ ಇರು, ಎಲ್ಲವೂ ಬೇಕು ಇವಾಗ ನನಗೆ.
ತುಂಬಾ ಸಪೋರ್ಟಿವ್ ಆಗಿ ಎಲ್ಲಾ ಕಾರ್ಯಗಳಿಗೂ ನಮ್ಗೆ ಎಲ್ಲಾ ಸಂದರ್ಭದಲ್ಲೂ ನಿಂತ್ಕೊಂಡು ಸಪೋರ್ಟ್ ಮಾಡಿದಂತ ರಮೇಶ್ ಅಣ್ಣವ್ರಿಗೂ ಕೂಡ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ತಿಳಿಸ್ತೀನಿ.
ಸರ್ ಸರ್, ಎರಡು ಮೂರು ಹಾಕ್ರಪ್ಪ.